ಏನ್ ಸ್ವಾಮೀಜಿ? ವೈಚಾರಿಕತೆ, ವೈಜ್ಞಾನಿಕತೆ ಇರಬೇಕು. ನೀವು ಡಿಗ್ರಿ ಓದ್ದವರು, ಡಾಕ್ಟರ್ಗಳಾದವರು, ಇಂಜಿನಿಯರ್ಗಳಾದವರು, ಮಾಸ್ಟರ್ ಡಿಗ್ರಿ ಮಾಸ್ಟರ್ ಡಿಗ್ರಿ ಮಾಡಿದವರು, ಪಿ ಎಚ್ ಡಿ ಮಾಡಿದವರು, ಇನ್ನೂ ಬಸವಣ್ಣ ಏನ್ ಹೇಳಿದ್ರು? ಕಂದಾಚಾರ ಎಲ್ಲ ಬಿಟ್ಬಿಡ್ರಪ್ಪ ಅಂತ ಹೇಳಿ. ಕರ್ಮ ಸಿದ್ಧಾಂತವನ್ನ ತಿರಸ್ಕಾರ ಮಾಡಿ ಅಂತ ಹೇಳಿದ್ರ ಇಲ್ಲ? ಅಲ್ಲಂ ಬಿಟ್ಟಿದಾರ ಕರ್ಮ ಸಿದ್ಧಾಂತ? ನೀನ್ ಯಾಕೆಯ ನಿನಗೆ ಅಂಗಿ ಇಲ್ಲ, ಹೊಟ್ಟೆಗಿಲ್ಲ, ನಿನ್ ಮನೆ ಇಲ್ಲ, ಯಾಕೆ ವಿದ್ಯೆ ಇಲ್ಲ ಅಂತಂದ್ರೆ ನನ್ನ ಕರ್ಮ ಸ್ವಾಮಿ, ನಾನೇನ್ ಮಾಡ್ಲಿ? ಇದನ್ನ ಬಿಡಬೇಕು ನಾವು. ನಮ್ಮ ಕರ್ಮ ಅಲ್ಲ, ಅವಕಾಶಗಳಿಂದ ವಂಚಿತರಾದವು ನಾವು. ಅವಕಾಶಗಳು ಸಿಕ್ಲಿಲ್ಲ, ಆ ಸಿಕ್ಕದೇ ಇದ್ದದ್ರಿಂದ ನಮ್ಗೆ ವಿದ್ಯೆ ಸಿಕ್ಲಿಲ್ಲ. ಕರ್ಮ ಅಲ್ಲ ಅದು. ಆಮೇಲೆ ಬಹಳ ಜನ ವಿದ್ಯಾವಂತರು, ಇವನು ಡಾಕ್ಟರ್ ನಮ್ಮ ಅಜಯ್ ಸಿಂಗ್, ಬಹಳ ಜನ ಡಾಕ್ಟರ್ ಓದಿರೋರು, ಯಾಕೆ ನೀ ಹಿಂಗಾಗ್ಬಿಟ್ಟಿದ್ಯಾ? ನಮ್ಮ ಹಣೆ ಬರ ಸುಮ್ಮನೆ, ಹಣೆಯಲ್ಲಿ ಬರ್ದನ ದೇವರು? ಹ ಹಣೆಯಲ್ಲಿ ಬರೆದು ಹೊರಟನ? ಒಬ್ಬರೇ ದೇವ್ರಿರೋದು. ಹ ನಾಮ ಒಂದು ಅಲ್ಲ, ದೇವನೊಬ್ಬ ನಾಮ ಹಲವು. ದೇವನೊಬ್ಬ ನಾಮ ಹಲವು. ಮತ್ತೆ ನೀವೆಲ್ಲ I don't know, ಕನಕದಾಸರ ಕಥೆ ಕೇಳಿದ್ದೀರಾ? ವ್ಯಾಸರಾಯರ ಹತ್ರ ವ್ಯಾಸರಾಯರು ಒಂದ್ಸಾರಿ ಅವ್ರ ಶಿಷ್ಯಂದಿರಿಗೆಲ್ಲ, ಕನಕದಾಸರು ಕೂಡ ಶಿಷ್ಯ ವ್ಯಾಸರಾಯರ ಹತ್ರ. ಆಗ ಈ ಕನಕನ್ ಕನಕನ್ ಕಂಡಾಗ ಕನಕನ್ ಬಗ್ಗೆ ನೀನು ಕುರುಬ, ನೀನು ಕುರುಬ, ನೀನು ಶೂದ್ರ ಅಂತ ಹೀಯಾಳಿಸ್ತಾ ಇರ್ತಾರೆ. ಅದಕ್ಕೆ ಕನಕದಾಸರು ಏನು, ಆಗ ವ್ಯಾಸರಾಯರು ಏನ್ ಮಾಡ್ತಾರೆ, ಈ ಕನಕದಾಸರ ವ್ಯಕ್ತಿತ್ವ ಗೊತ್ತಾಗಬೇಕು, ಅವರ ಜ್ಞಾನ ಗೊತ್ತಾಗಬೇಕು, ಅವರ ತಿಳುವಳಿಕೆ ಗೊತ್ತಾಗಬೇಕು, ಅವರ ಅನುಭವ ಗೊತ್ತಾಗಬೇಕು ಅಂತೇಳಿ ಒಂದು ಬಾಳೆಹಣ್ಣಿನ ಕತೆ ಇಡ್ತಾರೆ. ಬಾಳೆಹಣ್ಣಿನ ಸ್ಟೋರಿ ಕೇಳಿದ್ದೀರಾ? ಎಷ್ಟು ಜನ ಕೇಳಿದ್ದೀರೋ ಗೊತ್ತಿಲ್ಲ ನನಗೆ. ಆ ಬಾಳೆಹಣ್ಣಿನ ಕತೆ ಎಲ್ಲ ಅವ್ರ ಶಿಷ್ಯಂದ್ರಿಗೆಲ್ಲ, ಎಲ್ಲ ಮೇಲ್ಜಾತಿ ಶಿಷ್ಯಂದ್ರಗಳಿರ್ತಾರೆ. ಪುರಂದರದಾಸರು ಕನಕದಾಸರು ಬಿಟ್ರೆ ಇನ್ ಬಾಕಿಯವರೆಲ್ಲ ಮೇಲ್ಜಾತಿಯವರೇ ಇರ್ತಾರೆ.
ಆಗ ಎಲ್ಲ ಶಿಷ್ಯಂದ್ರಿಗೂ ಒಂದೊಂದು ಬಾಳೆಹಣ್ಣು ಕೊಟ್ಬಿಟ್ಟು, ನೀವು ಯಾರು ನೋಡದೆ ಜಾಗದಲ್ಲಿ ತಿನ್ಕ ಬರಬೇಕು ಬಾಳೆಹಣ್ಣ ಅಂತ ಹೇಳ್ತಾರೆ. ಆಗ ಇವ್ರು ಏನ್ ಮಾಡ್ತಾರೆ, ಎಲ್ಲ ಗೋಡೆ ಮರೆಯಲ್ಲಿ, ಮರದ ಕೆಳಗಡೆ, ಮರದ ಒಬ್ರು ಕಾಣದಿರ್ ಕಡೆ, ಜನ ನೋಡದಿರ್ ಕಡೆ ತಿನ್ಕ ಬರ್ತಾರೆ. ಕನಕದಾಸರು ಮಾತ್ರ ಬಾಳೆಹಣ್ಣು ತಿಂದೆ ಹಂಗೆ ವಾಪಸ್ ತಕೊಂಡ್ಬಂದಿರ್ತಾರೆ. ಆಗ ವ್ಯಾಸರಾಯರು ಕೇಳ್ತಾರೆ, ಕನಕ ಎಲ್ಲ ಬಾಳೆಹಣ್ಣು ತಿನ್ಕ ಬಂದಿದ್ದಾರೆ, ನೀನ್ ಯಾಕಪ್ಪ ತಿನ್ಕ ಬಂದಿಲ್ಲ ಅಂತ ಕೇಳ್ತಾರೆ. ಅದಕ್ಕೆ ಏನ್ ಹೇಳ್ತಾರೆ ಗೊತ್ತಾ ಕನಕ? ಗುರುಗಳೇ ಕ್ಷಮಿಸಿ, ನಾನು ದೇವ್ರ ಕಣ್ ತಪ್ಪಿಸಿ ತಿನ್ನಕ್ಕಾಗ್ಲಿಲ್ಲ, ಎಲ್ಲ ಕಡೆ ದೇವರಿದ್ದಾನೆ. ಅದಕ್ಕೆ ಬಸವಾದಿ ಶರಣರು ಏನ್ ಹೇಳಿದ್ರು, ನನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ವನ್ನ ಕಳಸವಯ್ಯ ಕೂಡಲ ಸಂಗಮ ದೇವ. ದೇವರು ಇಲ್ಲೇ ಇದ್ದಾನಲ್ಲ. ನನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ವನ್ನ ಕಳಸವಯ್ಯ ಕೂಡಲ ಸಂಗಮ ದೇವ ಅಲ್ವಾ? ಇದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ನಮ್ಮಲ್ಲಿ ಬಹಳ ಜನ ಇದ್ದಾರೆ, ಮನುಷ್ಯ ಮನುಷ್ಯನನ್ನೇ ಹೊಡಿತಕ್ಕಂಥದ್ದು, ದ್ವೇಷಿಸ್ತಕ್ಕಂಥದ್ದು, ಧರ್ಮದ ಆಧಾರದ ಮೇಲೆ, ಜಾತಿ ಆಧಾರದ ಮೇಲೆ ಸಮಾಜವನ್ನು ಒಡಿತಕ್ಕಂಥ ಕೆಲಸ. ಬಹಳ ಎಚ್ಚರಿಕೆಯಿಂದ ಇರಬೇಕು ಇಂಥವ್ರ ಬಗ್ಗೆ. ಯಾರು ಯಾರೇ ಆಗಿರ್ಲಿ, ನಮ್ಮ ಧರ್ಮದಲ್ಲಿದ್ದರೆ ಅವರು ಕೂಡ ಧರ್ಮ ವಿರೋಧಿಗಳು, ಅವರು ಇನ್ನೊಂದು ಧರ್ಮದಲ್ಲಿದ್ದರೆ ಅವರು ಧರ್ಮ ವಿರೋಧಿಗಳು, ಇನ್ನೊಂದು ಧರ್ಮದಲ್ಲಿದ್ದರೆ ಅವರು ಧರ್ಮದ ವಿರೋಧಿಗಳು. ಅವ್ರ ಬಗ್ಗೆ ಬಹಳ ಎಚ್ಚರಿಕೆಯಿಂದ ಇರಬೇಕು ನಾವೆಲ್ಲ. ಇದನ್ನು ಮಾಡಿದಾಗ ಮಾತ್ರ ಅವನೂ ಸರಿ ಇವನೂ ಸರಿ ಅಂತ ಅನ್ಬಾರ್ದು. ಆ ಧರ್ಮನೂ ಸರಿ ಈ ಧರ್ಮನೂ, ಧರ್ಮದ ಮೇಲೆ ಧರ್ಮದಿಂದ ಏನು ತೊಂದರೆ ಇಲ್ಲ. ಅದಕ್ಕೆ ಪ್ರತಿಯೊಬ್ಬರು ಕೂಡ ಧರ್ಮಾತೀತವಾಗಿರ್ಬೇಕು, ಜಾತ್ಯತೀತವಾಗಿರ್ಬೇಕು. ಸುಪ್ರೀಂ ಕೋರ್ಟ್ನಲ್ಲಿ ಮೊನ್ನೆ ಮೊನ್ನೆ ಹೇಳಿದ್ದಾರೆ, ನೋಡಿದ್ರ? ಸೆಕ್ಯುಲರಿಸ್ ಸೆಕ್ಯುಲರಿಸಂ ಇದೆಯಲ್ಲ, ಆ ಸೆಕ್ಯುಲರಿಸಂ ಬಿಟ್ಟು ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೆಕ್ಯುಲರಿಸಂ ಅನ್ನ ತೆಗೆದಾಕಿ ಅಂತ ಕೆಲವರೆಲ್ಲ ವಾದ ಮಾಡಿದ್ರು ಕೋರ್ಟ್ನಲ್ಲಿ. ಸೆಕ್ಯುಲರಿಸಂ ಅನ್ನ ತೆಗಿಯಕ್ ಸಾಧ್ಯನೇ ಇಲ್ಲ. ಸೆಕ್ಯುಲರಿಸಂ ಸಂವಿಧಾನದಲ್ಲಿ ಇರಲೇಬೇಕು. We are all seculars. We are all seculars. You must live as human beings.
ಅದನ್ನ ಬಿಟ್ಟು ನೀವು ವಿಂಗಡಣೆ ಮಾಡತಕ್ಕಂಥ ಕೆಲಸ ಮಾಡಬಾರ್ದು. ಅದನ್ನು ಕ್ರಿಶ್ಚಿಯನ್ರು ಕೂಡ ಮಾಡಲ್ಲ. ಯಾರು ಕೂಡ ಯಾರಿಗೆ ಸಂವಿಧಾನ ಗೊತ್ತಿರ್ತದೆ ಅವ್ರು ಯಾರು ಮಾಡಕ್ ಹೋಗಲ್ಲ. ಯಾರಿಗೆ ಸಂವಿಧಾನಕ್ಕೆ ವಿರುದ್ಧವಾಗಿರ್ತಾರೆ ಅವ್ರು ಮಾತ್ರ ಧರ್ಮದ ಆಧಾರದ ಮೇಲೆ, ಜಾತಿ ಆಧಾರದ ಮೇಲೆ ಸಮಾಜ ಹೊಡಿತಾರೆ. ಅದಕ್ಕೆ ನಾನು ಈ ಸಾರಿ ಅಧಿಕಾರಕ್ಕೆ ಬಂದ ಮೇಲೆ ಎಲ್ಲ ಶಾಲಾ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಸಂವಿಧಾನದ ಪೀಠಿಕೆಯನ್ನು ಓದಿಸ್ತಕ್ಕಂಥ ಕೆಲಸವನ್ನು ಮಾಡಿದೆ. ನೀವು ಮಾಡ್ತಾ ಇದ್ದೀರಲ್ಲ? ಯಾಕಂದ್ರೆ ಸಂವಿಧಾನ ಎವ್ರಿಬಡಿ should know, ಸಂವಿಧಾನದಲ್ಲಿ ಏನಿದೆ ಅನ್ನೋದು ಗೊತ್ತಾಗಬೇಕು. ಪ್ರತಿಯೊಬ್ಬರು ಕೂಡ, ಪ್ರತಿಯೊಂದು ರಾಜಕೀಯ ಪಕ್ಷನೂ ಕೂಡ ಸಂವಿಧಾನದ ರೀತಿ ನಡ್ಕೋಬೇಕು. ಯಾವುದೇ ಪಕ್ಷದ ಸರ್ಕಾರ ಇದ್ರೂ ಕೂಡ ಸಂವಿಧಾನದ ಆಶಯಗಳು, ಸಂವಿಧಾನದ ಧ್ಯೇಯೋದ್ದೇಶಗಳು ಅವುಗಳನ್ನ ಜಾರಿ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡಬೇಕು. ಅದೇ ಪ್ರತಿಯೊಬ್ಬನ ಕರ್ತವ್ಯ ಆಗಬೇಕು. ಅದಕ್ಕೆ ಸಂವಿಧಾನದಲ್ಲಿ ಬರೀ ರೈಟ್ಸೇ ಕೊಟ್ಟಿಲ್ಲ, ಡ್ಯೂಟೀಸು ಕೊಟ್ಟಿದ್ದಾರೆ. Article fifty one A, article fifty one A ನಿಮ್ಮ ಡ್ಯೂಟೀಸ್ ಏನು ಅಂತಕ್ಕಂಥದ್ದು ಕೊಟ್ಟಿದ್ದಾರೆ. ಕರ್ತವ್ಯಗಳು, ಜವಾಬ್ದಾರಿಗಳು. ಇದನ್ನ the rights and duties they go together. ಇವನ್ನು ಬೇರ್ಪಡಿಸಿ ನೋಡಕ್ಕಾಗಲ್ಲ. ಅದಕ್ಕೆ ನಮ್ಮ ಸಮಾಜದಲ್ಲಿ ಇಷ್ಟು ವರ್ಷ ಆದ್ರೂ ಕೂಡ ಅಸಮಾನತೆ ಇದೆ.